Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ಷಷ್ಠಿ ಹಬ್ಬ ಇರೋದ್ರಿಂದ ಮಾರ್ನಿಂಗು ಪೂಜೆ ಮಾಡಿ ತನಿ ಎರೆಯೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಸಂಜೆ ಹೋಗಿ ಷಷ್ಠಿ ಗುಡಿಗೆ ಹೋಗಿ ತನಿ ಎರೆದು ಬರೋಣ ಅಂಥೇಳಿ ಹಸ್ಬೆಂಡ್ ಹೇಳಿದರು. ಸೊ ಸಂಜೆ ರೆಡಿಯಾಗಿ ಈಗ ಸಿಕ್ಸ್ ತರ್ಟಿ ಆಗಿದೆ. ಷಷ್ಠಿ ಗುಡಿ ಸಿದ್ಲಿಂಗ್ಪುರದ ಹತ್ರ ಇರೋ ಷಷ್ಠಿ ಗುಡಿಗೆ ಹೋಗ್ತಾ ಇದ್ದೀವಿ. ನೋಡಿ, already on the way nearest ಇದ್ದೀವಿ. ಜನ ರಶ್ ಇದ್ದಾರೆ ಅನ್ಕೋತೀನಿ. ರಶ್ ಇಲ್ಲ ಅಂದ್ಕೊಂಡು ಬಂದ್ವಿ, ರಶ್ ಇದ್ದಾರೆ. ಗಾಡಿ ಪಾರ್ಕಿಂಗ್ ಇಲ್ಲೇ ಮಾಡಿಬಿಟ್ಟು ರಶ್ ಇದ್ರಲ್ಲ, ಸೊ ನಡ್ಕೊಂಡು ಹೋಗ್ಬೇಕು ಒಂದು ಸ್ವಲ್ಪ ದೂರ. ತುಂಬ ಜನ ಇದ್ದರು. ಸೊ ಫೈನಲಿ ಬಂದ್ವಿ ಒಳಗಡೆ. ಫ್ರೀ ದರ್ಶನದ್ದು ತುಂಬ ರಶ್ ಇತ್ತು. ಸೊ ಹಾಗಾಗಿ ತರ್ಟಿ ರುಪೀಸ್ದು ಟಿಕೆಟ್ ಒಂದು ಒಂದು ಕಡೆ ಸೈಡ್ ಇತ್ತು. ಸೊ ಅದಕ್ಕೆ ಹೋಗ್ಬಿಟ್ಟು ನಿಂತ್ಕೊಂಡ್ವಿ. ಇದೊಂದು ತ್ರೀ ಲೈನ್ಸ್ ಇತ್ತು ಅಷ್ಟೇ, ಇದರಲ್ಲೇ ದರ್ಶನ ಆಗೋಗುತ್ತೆ ಅಂತೇಳಿ. ಬಟ್ ಸಂಜೆ ಟೈಮ್ ರಶ್ ಇರಲ್ಲ ಅಂದ್ಕೊಂಡೆ ಹೋದ್ವಿ. ಬೆಳಗ್ಗೆ ಹೋದ್ರೆಲ್ಲ ರಶ್ ಇರುತ್ತೆ ಅಂತೇಳಿ ಮಗನೂ ಸ್ಕೂಲ್ಗೆ ಹೋಗಿದ್ನಲ್ಲ, ಅವ್ನು ಬಂದಮೇಲೆ ಹೋಗೋಣ ಅಂತೇಳಿ ಸಂಜೆ ಹೋದರೆ ಬಟ್ ರಶ್ ಇತ್ತು, ಹೆವಿ ರಶ್ ಇತ್ತು, ತುಂಬಾ ರಶ್ ಇತ್ತು. ಅದೇ ಈಗ ಕೆಲಸಕ್ಕೆಲ್ಲ ಹೋದವರೆಲ್ಲ ಸಂಜೆ ಮೇಲೆ ಬರ್ತಾರಲ್ಲ, ಸೊ ಹಾಗಾಗಿ ಏನೋ ರಶ್ ಇತ್ತು ತುಂಬ. ತೋ ದೇವಸ್ಥಾನಕ್ಕೆ ಡೆಕೋರೇಷನ್ ಎಲ್ಲ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಷಷ್ಠಿ ಗುಡಿಗೆ ನಾನು ಚಿಕ್ಕವಳಿದ್ದಾಗ ಅಷ್ಟೇ ಬಂದಿದ್ದು ಮದುವೆಗೆ ಮುಂಚೆ. ಈಗ ಇದೇ ಫಸ್ಟ್ ಮದುವೆ ಆದಮೇಲೆ ಇಲ್ಲಿಗೆ ಬರ್ತಾ ಇರೋದು. ಮನೆ ಹತ್ರನೇ ಹುತ್ತ ಇರುತ್ತಲ್ಲ, ಅಲ್ಲಿಗೆ ತನಿ ಎರಿತಾ ಇದ್ವಿ. ಬಟ್ ಈ ಸರಿ ಆಗಲಿಲ್ಲ. ಮತ್ತು ಸಂಜೆ ಸಿಕ್ಸ್ ತರ್ಟಿ ಆದರೆ ಮನೆ ಹತ್ರ ಇರೋ ಹುತ್ತ ಎಲ್ಲ ಕತ್ತಲೆ ಆಗಿಬಿಡುತ್ತೆ, ತನಿ ಎರಿಯೋದಕ್ಕೆ ಆಗಲ್ಲ ಅಂತೇಳಿ ಷಷ್ಠಿ ಗುಡಿಗೆ ಹೋಗಿ ಬರೋಣ ಅಂತ ಹೇಳಿದ್ರಲ್ಲ, ಅದಕ್ಕೆ ಷಷ್ಠಿ ಗುಡಿಗೆ ಬಂದ್ವಿ. ರಶ್ ಇತ್ತು, ಅಂದರೆ ಅಷ್ಟು ಫ್ರೀದು ರಶ್ ಇತ್ತು ತುಂಬ, ಇದೊಂದಷ್ಟು ರಶ್ ಇರಲಿಲ್ಲ. ಹಾಗೂ ಒಳಗಡೆ ಎಲ್ಲ ಕ್ಯಾಮ್ರಾ ಎಲ್ಲ ಅಲೋ ಮಾಡ್ತಾಯಿದ್ರು, ಇಲ್ಲೇನು ರೆಸ್ಟ್ರಿಕ್ಷನ್ ಮಾಡಿಲ್ಲ ಷಷ್ಠಿ ಗುಡೀಲಿ. ಸ್ವಲ್ಪ ದೂರದಿಂದನೇ ಮಾಡ್ಕೊಂಡೆ. ಇನ್ನು ಹತ್ರ ಹೋದಾಗ ದೇವ್ರ ಹತ್ರ ಕೈಯೆಲ್ಲ ಮುಗಿಬೇಕಲ್ಲ, ಸೊ ಹಾಗಾಗಿ ದೂರದಿಂದ ಮಾಡಿಕೊಂಡೆ. ಚೆನ್ನಾಗಿತ್ತು. ಮತ್ತು ರಶ್ ಇದ್ರಿಂದ ಬೇಗ ಬೇಗ, ಅಂದರೆ ದರ್ಶನಕ್ಕೆ ಒಂದು ಎರಡು ನಿಮಿಷನೂ ಕೈ ಮುಗಿಯೋಕೆ ಬಿಡಲಿಲ್ಲ, ಬೇಗ ಬೇಗ ಕಳಿಸ್ಬಿಡ್ತಾಯಿದ್ರು. ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ಇತ್ತು. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬರೋದೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಕೂತ್ಕೊಂಡು ಸ್ವಲ್ಪ ಹೊತ್ತು ಮಗಳು ಆಟ ಆಡ್ತಾ ಇದ್ಲಲ್ಲ, ಸೊ ಆಟ ಆಡಲಿ ಅಂತೇಳಿ ಒಂದು ಎರಡು ನಿಮಿಷ ಅಷ್ಟೇ ಕೂತ್ಕೊಂಡು ಮತ್ತೆ ಆಚೆ ಹೋದರೆ ಆಚೆ ಇದೆಲ್ಲ ಇರುತ್ತೆ, ನವಗ್ರಹ ಅವೆಲ್ಲ ಇರುತ್ತೆ, ಅಲ್ಲಿಗೆ ಹೋಗಬೇಕು. ನೋಡಿ, ಇದೇ ಫ್ರೀ ಟಿಕೆಟ್ದು ಕ್ಯೂ. ಅದೇ ತುಂಬ ಸ್ವಲ್ಪ ರಶ್ ಇತ್ತು. ನಮ್ಮದು ಆ ಕಡೆ ಮೂರೇ ಲೈನಲ್ಲಿ ಮುಗ್ದೋಯ್ತಿತ್ತು. ಬಟ್ ಇದು ರೋಡ್ ಸೈಡಿಂದೆಲ್ಲ ಕ್ಯೂ ನಿಂತಿ ಸಾಲು ನಿಂತಿದ್ರು. ಡೆಕೋರೇಷನ್ ಅಂತೂ ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿ ಮಾಡಿದರು. ಇನ್ನು ಇದು ಮುಗಿಸ್ಕೊಂಡು ನಾವು ಆಚೆ ದೇವಸ್ಥಾನದಿಂದ ಆಚೆ ಬಂದರೆ, ಗರ್ಭಗುಡಿಯಿಂದ ಆಚೆ ಬಂದರೆ ಇಲ್ಲಿ ಅರಳಿ ಮರ ಮತ್ತು ಅದೇ ಇದು ಅರಳಿ ಮರ ಇತ್ತು. ಅದ್ರ ಕೆಳಗಡೆ ಎಲ್ಲ ಆ ಒಂದು ಇದಿಡ್ತಾರಲ್ಲ ಮೂರ್ತಿಗಳನ್ನ, ಅದನ್ನು ಇಟ್ಟು ಪೂಜೆ ಎಲ್ಲ ಮಾಡಿದರು. ಮೇ ಬಿ ಬೆಳಗ್ಗೆ ಚೆನ್ನಾಗಿತ್ತು ಅನಿಸುತ್ತೆ ಪೂಜೆಗಳೆಲ್ಲ. ಬಟ್ ಈಗೆಲ್ಲ ಪೂಜೆ ಎಲ್ಲ ಮುಗಿದೋಗಿದೆ, ಬರೀ ದರ್ಶನ ಅಷ್ಟೇ. ಮತ್ತು ಪೂಜೆ ಮಾಡಿಸ್ಕೊಳ್ಳೋಕ್ಕೂ ಎಲ್ಲಿ ಏನೂ ಅವಕಾಶ ಇರಲ್ಲ, ಬರೀ ಕೈ ಮುಗಿದು ಹೋಗ್ಬೇಕಷ್ಟೇ. ಪೂಜೆ ಮಾಡಿಸ್ಕೊಳ್ಳೋಂಗಿದ್ರೆ ನಾವು ಮಾಡ್ಕೊಳ್ಳೋಂಗಿದ್ರೆ ಆಚೆ ಕಡೆ ಹುತ್ತಗಳಿರ್ತಾವಲ್ಲ, ಅಲ್ಲಿ ತನಿ ಎರ್ದ್ಬಿಟ್ಟು ಪೂಜೆ ಮಾಡ್ಕೋಬೇಕು. ಬಟ್ ಒಳಗಡೆ ಪೂಜೆ ಏನು ಮಾಡ್ತಾ ಇರಲಿಲ್ಲ.
ಮೇ ಬಿ ರಶ್ ಇರೋದ್ರಿಂದ ಏನೋ ಪೂಜೆ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತೇಳಿ ಪೂಜೆ ಮಾಡಿಲ್ಲ. ಇನ್ನು ಈ ಕಡೆ ಬಂದರೆ ಇಲ್ಲಿ ನವಗ್ರಹದ್ದು ಇದಿತ್ತು, ಅದಕ್ಕೂ ಕೈ ಮುಗಿದು ಇನ್ನು ಆಚೆ ಬರೋದೆ. ಇಲ್ಲೊಂದು ಕೊಳ ಇತ್ತು, ನಾನು ಈ ಕೊಳ ನೋಡೇ ಇರಲಿಲ್ಲ. ತುಂಬ ಚೆನ್ನಾಗಿತ್ತು. ಬೆಳಕೊತ್ತಲ್ಲಿ ಬಂದಿದ್ರೆ ಚೆನ್ನಾಗಿರ್ತಿತ್ತೇನೋ ಬೆಳಗ್ಗೆ ಹೊತ್ತು ಬಂದಿದ್ದರೆ. ಬಟ್ ಕತ್ತಲೆ ಎಲ್ಲ ಲೈಟ್ ಹಾಕಿದ್ರು, ಆದರೂ ಮಗ ಎಲ್ಲ ನೋಡ್ತಾ ಇದ್ರಲ್ಲ. ಸೊ ಕೊಳದ ಹತ್ರ ಒಂದೆರಡು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಚೆನ್ನಾಗಿತ್ತು ಒಂಥರ. ಚಳಿ ಬೇರೆ ಇತ್ತಲ್ಲ, ಆ ಚಳಿಗೂ ಅದಕ್ಕೂ ಚೆನ್ನಾಗಿತ್ತು. ಇನ್ನು ಈ ಕಡೆ ಬಂದರೆ ಇಲ್ಲಿ ಹುತ್ತಕ್ಕೆ ತನಿ ಇರೋದಕ್ಕೆ ಅಲ್ಲೇ ಹಾಲೆಲ್ಲ ಮಾರ್ತಾಯಿದ್ರು. ಸೊ ನಾನು ಮನೆಯಲ್ಲ ಅಲ್ಲೇ ಮಾರ್ತಾ ಇರ್ತಾರೆ ಅಂತ ಗೆಸ್ ಮಾಡಿಕೊಂಡೆ, ತೊಗೊಂಡು ಹೋಗಲಿಲ್ಲ. ಇಲ್ಲ ಅಂದರೆ ಒಂದು ಕಾಲು ಲೀಟ್ರ್ ಪ್ಯಾಕೆಟ್ ತೊಗೊಂಡು ಎರೆದ್ರಾಯ್ತು ಅಂದ್ಕೊಂಡು ಹೋಗಿದ್ವಿ. ಬಟ್ ಅಲ್ಲೇ ಮಾರ್ತಾಯಿದ್ರು. ಅಲ್ಲಿ ಮೂರು ಹುತ್ತ ಇದೆ. ಬೆಳಗ್ಗೆಯಿಂದ ತನಿ ಎರೆದು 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 ಹಾಲೆಲ್ಲ ಹುತ್ತದಲ್ಲಿ ತುಂಬ ತುಂಬಿಟ್ಟು ನೋಡಿ ಈ ಥರ ಆಗ್ಬಿಟ್ಟಿತ್ತು. ಇಲ್ಲೊಂದು ಹುತ್ತ ಇದೆ, ಮತ್ತು ಮಧ್ಯದಲ್ಲಿ ಒಂದಿದೆ, ಇನ್ನೊಂದಿದೆ. ಸೊ ಇಲ್ಲಿ ತುಂಬ ಜನ ರಶ್ ಇದ್ರು ಅಂತೇಳಿ ಮುಂದೆ ಹೋದ್ವಿ. ಅಲ್ಲೂ ರಶ್ ಇದ್ರು ಅಂತೇಳಿ ಕೊನೆಗೆ ಇನ್ನೊಂದು ಲಾಸ್ಟಲ್ಲಿ ಒಂದಿತ್ತು. ಅಂದರೆ ಸ್ವಲ್ಪ ಪರವಾಗಿರಲಿಲ್ಲ, ಅಲ್ಲಿ ಅಷ್ಟು ರಶ್ ಇರಲಿಲ್ಲ. ಸೊ ಅಲ್ಲಿಗೆ ಫೈನಲಿ ಹೋಗಿ ನಾನು, ಮಗ, ಹಸ್ಬೆಂಡ್ ಎಲ್ಲ ಒಬ್ಬರಾದ್ಮೇಲೆ ಒಬ್ಬರು ತನಿ ಎರೆದ್ವಿ. ತನಿ ಎರೆದು ಇನ್ನು ಮುಗಿಸ್ಕೊಂಡು ಹೊರಡೋಣ ಅಂತೇಳಿ ಆಚೆ ಬಂದ್ವಿ. ಹುತ್ತಕ್ಕೆ ಅದೇನೆ ಎಲ್ಲ ಹೇಳಿದ್ನಲ್ಲ, ಎಲ್ಲರೂ ಹಾಲು ಎರೆದು ಮತ್ತು ಹೂವೆಲ್ಲ ಹಾಕಿ ಹಾಕಿ ನನಗೆ ಸ್ವಲ್ಪ ಹುತ್ತದ ಮಣ್ಣು ತೊಗೊಳ್ಳೋಣ ಅಂತಂದರೆ ಮಣ್ಣು ಕೈಗೆ ಸಿಗ್ತಾ ಇರಲಿಲ್ಲ, ಕತ್ತಲೆ ಬೇರೆ ಇತ್ತು, ಕೈ ಹಾಕೋದಕ್ಕಾಗಲ್ಲ ಅಂತೇಳಿ ಮೇಲಷ್ಟೇ ತೊಗೊಂಡು ಹಚ್ಕೊಂಡು ಬಂದ್ವಿ. ಇಲ್ಲಿ ಬಸ್ ಫೆಸಿಲಿಟೀಸು ಇದೆ. ತುಂಬ ಜನ ವೆಹಿಕಲ್ ಇಲ್ಲದೇದವರು ಕೂಡ ಬಸ್ಸಲ್ಲಿ ಬಂದು ಬಸ್ಸಿಗೆಲ್ಲ ವೆಯ್ಟ್ ಮಾಡಿಕೊಂಡು ಬಸ್ ಹತ್ತಿ ಹೋಗ್ತಾಯಿದ್ರು. ಬಸ್ ಫೆಸಿಲಿಟೀಸು ಅಂತೂ ತುಂಬ ಚೆನ್ನಾಗಿತ್ತು ಅಂತ ಅನ್ಕೋತೀನಿ. ಜನ ಎಲ್ಲ ಬಸ್ ಸ್ಟ್ಯಾಂಡಲ್ಲೆಲ್ಲ ವೆಯ್ಟ್ ಮಾಡ್ತಾಯಿದ್ರಲ್ಲ, ಸೊ ಬಸ್ಸಲ್ಲೂ ಬರ್ತಾಯಿದ್ರು. ಹಾಗಾಗಿ ಸಂಜೆ ಮೇಲೆ ತುಂಬಾ ಈಗ ಈಗ ಇದಾದಮೇಲೆ ಎಂಟು ಗಂಟೆ ಮೇಲೆ ನಾವು ಆಚೆ ಬರೋದೇ ಇನ್ನೂ ತುಂಬ ಜನ ರಶ್ ಆದರು. ಬಟ್ ಖುಷಿ ಆಯಿತು. ಷಷ್ಠಿ ಗುಡಿ ನಾನು ಅದೇ ಚಿಕ್ಕದ್ರಲ್ಲಿ ನೋಡಿದ್ದು ಮತ್ತು ಈಗ ನೋಡ್ತಾ ಇರೋದಕ್ಕೂ ಖುಷಿ ಆಯಿತು. ಆ ನಮ್ಮ ಅಮ್ಮನ ಜೊತೆ ಆವಾಗ ಬಂದಿದ್ದು ಷಷ್ಠಿ ಹಬ್ಬದಲ್ಲಿ ತುಂಬ ರಶ್ ಇರ್ತಿತ್ತು ಅವಾಗೆಲ್ಲ. ರೋಡ್ ಸೈಡಲ್ಲೆಲ್ಲ ರಶ್ ಕ್ಯೂ ನಿಂತ್ಕೊಂಡು ಬರಬೇಕಾಗಿತ್ತು, ಸಾಲು ನಿಂತ್ಕೊಂಡು. ಸೊ ಹಾಗೆ ಅಂದ್ಕೊಂಡೆ ಬೈದಲ್ಲೇ ನಾವು ಷಷ್ಠಿ ಗುಡಿಗೆ ಷಷ್ಠಿ ಹಬ್ಬ ಅಂತಂದರೆ ಬರ್ತಾ ಇರಲಿಲ್ಲ, ರಶ್ ಇರುತ್ತೆ ರಶ್ ಇರುತ್ತೆ ಅಂದ್ಕೊಂಡು. ಈ ಸರಿ ಸಂಜೆ ಮೇಲೆ ಹೋಗೋಣ ರಶ್ ಇರಲ್ಲ ಅಂತ ಅಂದ್ಕೊಂಡೆ ಬಂದ್ವಿ. ಬಟ್ ಅಷ್ಟು ಪರವಾಗಿಲ್ಲ, ದರ್ಶನ ಆಯಿತು. ಇನ್ನು ನನ್ನ ಮಗಳು ಅಲ್ಲಿ ಆಟ ಸಾಮಾನೆಲ್ಲ ನೋಡ್ಬಿಟ್ಟು ಆಟ ಸಾಮಾನು ಅಂದ್ಕೊಂಡು ಕೊಡಿಸು ಕೊಡಿಸು ಅಂತ ಕೇಳ್ತಾನೆ ಇದ್ಲು. ಬಟ್ ಏನೂ ತೊಗೊಳ್ಳಿಲ್ಲ, ಇರೋದೇ ಸಾಕು ಮನೇಲಿ ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಗುಡ್ಡೆ ಹಾಕೊಳ್ಳೋದೇನಕ್ಕೆ ಅಂತೇಳಿ ತೊಗೊಳ್ಳಿಲ್ಲ. ನೋಡಿ ಇದು ಫೈನಲಿ ಆಚೆಯಿಂದ ಬಂದರೆ ಹಿಂಗೆ ಕಾಣಿಸ್ತಾ ಇತ್ತು ನೋಡಿ. ಜನ ಅಂತೂ ತುಂಬಾ ಜನ ರಶ್ ಆಗಿಬಿಟ್ರು. ಏಯ್ಟ್ ಓ ಕ್ಲಾಕ್ ಮೇಲೆ ಇನ್ನೂ ಜನ ಬರೋಕ್ಕೆ ಸ್ಟಾರ್ಟ್ ಆದರು. ಷಷ್ಠಿ ಹಬ್ಬ ಅಲ್ಲ, ಷಷ್ಠಿ ಗುಡಿಗೆ ಬಂದರೆ ಚಂದ ಅಂತ ಏನೋ ಜನ ಸಂಜೆ ಮೇಲೆ ಇನ್ನೂ ಬರೋಕ್ಕೆ ಜಾಸ್ತಿ ಸ್ಟಾರ್ಟ್ ಆದರು. ನೋಡಿ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಅಲ್ಲಿ ಅದೇ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಸೊ ಬಾಳೆಹಣ್ಣು ರಸಾಯನ ಆ ಥರ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ತಿನ್ಕೊಂಡು ಇನ್ನು ಈ ಕಡೆ ಬರೋದೇ ಮಕ್ಕಳು ಸ್ವಲ್ಪ ತಿಂಡಿ ಕೇಳಿದ್ರಲ್ಲ, ಸೊ ಅವರಿಗೂ ತಿಂಡಿ ತೊಗೊಂಡು ಹಾಗೆ ಬಜ್ಜಿ ನೋಡಿದೆ, ನನಗೂ ಚಳಿಗೆ ಬಜ್ಜಿ ತಿನ್ನಬೇಕು ಅಂತ ಅನ್ನಿಸ್ತು.
ಸೊ ಬಜ್ಜಿ ತೊಗೊಂಡು ಬಜ್ಜಿ ತಿನ್ಕೊಂಡು ಹಂಗೆ ಮುಂದೆ ಬರೋದೆ ಮಗ ಇದು ಕೇಳ್ದ, ಗೋಲ್ಗೊಪ್ಪ ಕೇಳ್ದ. ಅವನು ಗೋಲ್ಗೊಪ್ಪನೂ ತಿಂದ. ಆಮೇಲೆ ಅವನು ಫುಟ್ಬಾಲ್ ಪ್ಲೇಯರ್ ಆಗಿರೋದ್ರಿಂದ ಆ ಫುಟ್ಬಾಲ್ದು ಕೀ ಬಂಚ್ ಬೇಕು ಬೇಕು ಅಂತೇಳಿ ಹುಡುಕ್ತಾನೇ ಇದ್ದ. ಸೊ ಫೈನಲಿ ಇಲ್ಲಿ ಎರಡು ಮೂರು ಕಡೆ ನೋಡ್ದ, ಸಿಗಲಿಲ್ಲ. ಒಂದು ಅಂಗಡೀಲಿ ಸಿಕ್ತು ಫುಟ್ಬಾಲ್ದು ಬಾಲ್ ಇರೋವಂಥದ್ದು, ಫುಟ್ಬಾಲೇ ಇರೋವಂಥದ್ದು ಸಿಕ್ತು. ಸೊ ಫೈನಲಿ ಅದನ್ನು ತೊಗೊಂಡು ಇನ್ನು ಮನೆ ಕಡೆ ಹೊರಡೋಣ ಅಂತೇಳಿ ಗಾಡಿ ಪಾರ್ಕ್ ಮಾಡಿದ್ವಲ್ಲ ಅಲ್ಲಿಗೆ ಬಂದ್ವಿ. ಅಂತೂ ಚೆನ್ನಾಗಿತ್ತು, ಒಳ್ಳೆ ಜಾತ್ರೆ ಥರ ಮಾಡ್ತಾಯಿದ್ರು. ಏನೇನು ಬೇಕು ತಿನ್ನೋದ್ರಿಂದ ಹಿಡ್ದು ಆಟ ಸಾಮಾನು, ಮಕ್ಕಳ ಆಟ ಸಾಮಾನಿಂದ ಹಿಡಿದು ಕ್ಲಿಪ್ಸು ಅದರಿಂದ ಹಿಡಿದು ಎಲ್ಲ ಥರದ್ದು ವೆರೈಟಿನೆಲ್ಲ ಮಾರ್ತಾಯಿದ್ರು. ಜಾತ್ರೆಗಳಲ್ಲಿ ಏನೇನು ಸಿಗುತ್ತೆ ಆ ಥರ ಎಲ್ಲ ಮಾರ್ತಾಯಿದ್ರು. ಚೆನ್ನಾಗಿತ್ತು ಒಂಥರ. ದರ್ಶನವೂ ಆಯಿತು, ಈ ಕಡೆ ಒಂದು ಸ್ವಲ್ಪ ಮಕ್ಳಿಗೂ ಖುಷಿನೂ ಆಯಿತು. ಇನ್ನು ಮುಗಿಸ್ಕೊಂಡು ಮನೆಗೆ ಹೊರಡಬೇಕು. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕು ಮತ್ತು ಕಮೆಂಟ್ ಮಾಡಿ. Thank you for watching. Take care and bye.